ಏನು ಬೋನ್ರಿನೇ ಇವ್ರ ಅಪ್ಪಂದು ಇದು. ನಮ್ಮ ದನಗಳೇನು ಮೇಯದ ಬೇಡ ಬಡ್ಡಿ ಐದ್ನೆ ಪೆದ್ಗುಂಡ ಬರಲಿ. ಏನ್ ದೊಡಪ್ಪ, ಯಾಕಂಗ್ ಕುಕ್ಕತ್ತ ಇದೆಯೇ? ಏನಾಯ್ತು? ಏನಾಗಬೇಕು? ನಮ್ಮ ದನಗಳೆಲ್ಲ ಮೇಯ್ಬೇಡ್ದಲ್ವ? ಇವ್ನು ಅಬ್ನೇ ಸಾಕಿರೋನು ದೊಡ್ಡ ಬಡ್ಡಿ ಐದ್ನೆ ಹೊಟ್ಕಲ್ಲ ಅದು ಹಸ್ವ. ಅದೇ ದೊಡಪ್ಪ, ಇದೇನಿದು ಇಪ ಗುದ್ದಾನ ಮೇಸಕ್ಕೆ ತಾನೆ ಇರೋದಿದು. ಸರಿ ಬಿಡು, ನೀನೇ ಮೇಯ್ಸ್ಬೇಕಾ? ಗುದ್ದ ಅಂದ್ರೆ ಹೆಂಗೂ ಗೊತ್ತಿಲ್ಲ. ಓಹೋ, ಏನು ಒಳ್ಳೆ ಬುದ್ಧಿವಂತನಾಗ ಮಾತಾಡ್ತಾನೆ. ನೀನು ಒಬ್ಬನೇ ಇರೋಬ್ಬರದ ಮೇಯ್ಸ್ಕೊಂಡೋದ್ರೆ ನಾವೆಲ್ಲ ಏನು ಮಾಡ್ಬೇಕಲ್ಲ? ಎಷ್ಟೊತ್ತ ನೋಡಿ ಎದ್ ಮಗಳಿಗೆ ಬರ್ತಾನೆ. ಆ ಕಡೆ ಎಲ್ಲ ಜಾಗ ಇಲ್ವಾ? ಹೋಗಿ ಮೇಯ್ಸೋಗು, ಇಲ್ಲೇ ಬೇಕಾ? ಬಿಡ್ತೀನಿ ಕ್ಯಾಪಲ ಸೇರಿಸಿ ಇಂತಿರ್ಕೊಂಡ್ ಹೋಗ್ಲ ಬಡಿ ಅದ್ನ ನೀನು ದರ್ದ್ರ ಬಡಿ ಅದ್ನೆ. ಹೆಂಗ್ ಮಾತಾಡ್ತಾನೆ ಹೆಂಗ್ ಮಾತಾಡ್ತಾನೆ ನೋಡು. ಹಿರಿಯರು ಕಿರಿಯರು ಅಂತ ನೋಡ್ತಾನೆ. ಅದನ್ನೇ ಕಲ್ಸ್ಕೊಟ್ಟಿರೋದು ನಿಮ್ಮವ್ವ. ಹಿರಿಯರು ಕಿರಿಯರು ಗೌರವ ಕೊಡೋದ ಕಲ್ಸಿಲ್ವಲ್ಲ ನಿಂಗೆ? ದೊಡಪ್ಪ ಸುಮ್ಕಿರ್ ದೊಡಪ್ಪ, ಇದೇನು ನಮ್ಮವ್ವ ಹೇಳ್ಕೊಟ್ಟಾಳೆ ಹಿರಿಯರು ಕಿರಿಯರಿಗೆ ಗೌರವ ಕೊಡ್ಬೇಕು ಅಂತ. ಸರಿ ಬಿಡು, ನಮ್ಮವ್ವ ಏನು ಮಾಡ್ದು ಅಂತ ನಮ್ಮ ಅವ್ವನ ಸುದ್ದಿ ಮಾತಾಡಿ ದೊಡಪ್ಪ. ಹಂಗೆಲ್ಲ ಮಾತಾಡ್ಬೇಡ ನೀನು, ನನ್ಗೆ ಬೇಜಾರಾಯ್ತದೆ. ನಮ್ಮವ್ವ ನಮ್ಮನ್ನೆಲ್ಲ ಎಷ್ಟು ಕಷ್ಟಪಟ್ಟು ಸಾಕೋಳೆ, ನೀನೇನು ದೊಡಪ್ಪ ಹಿಂಗೆ ಮಾತಾಡ್ತೀಯ ನೀನು? ನೀನು ನಾವು ನೀನ ಜಾಸ್ತಿ ಮಾತು ಕಿತ್ತಾಡಿದ್ರೆ ಬಡ್ಡಿ ಐದ್ನೆ. ನಾನು ಹೇಳ್ತಾರದು ಹೊಸವತ್ತ ಹೊಡ್ಕೊ ಅಂತ. ಓಹೋ, ಇವನ್ ಕೈಲಿ ಹರಿಕತೆ ಕೇಳ್ತಾವ್ ನಾನು. ನೋಡ್ಲಾ, ನಾನು ಮೇಯಿಸ್ಬೇಕಾಗಿರೋ ಜಾಗ ಇದು. ಇಲ್ಲಿ ಹುಲ್ಲಸ್ರೆಲ್ಲ ಚೆನ್ನಾಗದೆ, ನಾನು ಇಲ್ಲಿ ಮೇಯಿಸ್ಬೇಕು. ನಿನ್ನ ಹತ್ತ ಹೊಡ್ಕೊಂಡು ಹೋಗೋತ್ತಾಗೆ ಹೇಳ್ದಷ್ಟು ಕೇಳು, ಯಾಕೆ ಹೇಳೋರು ಅಂದ್ಬಿಟ್ಟು. ಓಹೋ, ಬಂದವನೇ ಇಲ್ಲಿ. ಸುಮ್ಕಿರಿ, ನಂಗೆ ಮೇಯಿಸ್ಕೊ ಹೋಯ್ತೀನಿ. ಅದೇ ದೊಡಪ್ಪ, ಅದಕ್ಕೆ ಹಂಗಂದಿಯೇ? ಸೈಜ್ ಕತ್ತ ತಲೆ ಮೇಲೆ ಹಾಕ್ಬಿಡ್ತೀನಿ, ದಡ್ಡ ಬಡಿ ಐದ್ನೆ. ಓಹೋ, ಏನು ಇರೋಬ್ಬರ ಬೋಂಡ್ರೆ ಎಲ್ಲ ಅಪ್ಪಂದು ರವ್ವ ಸಂಪಾದನೆ ಮಾಡ್ಬಿಡ್ಕೊಳ್ಳೆ ಎಲ್ಲ ತಾವು ಇವನೇ ಮೇಯ್ಸೋದು. ಎದ್ದು ಮಗಳಿಗೆ ಬರ್ತಾನೆ, ಎದ್ದು ಮಗಳಿಗೆ. ಊರಲ್ಲೆಲ್ಲ ನೋಡ್ಲಾ ಗಂಡೆಕ್ಲ ಹೆಂಗಿದಾವಲ್ಲ ಪಿಕ್ಚರು, ಅಲ್ಲಿಗೆ ಇಲ್ಲಿಗೆ ಅಂತ ಸುತ್ಕೊಂಡು ಆರಾಮಾಗ ಅವ್ರೆ. ಇವನು ಏನು ಸಂಪಾದನೆ ಮಾಡಕ್ ಕೊಟ್ಟಿರ್ತಾನೆ. ಅದು ಇನ್ನೂ ಎಷ್ಟು ಬೇಕೋ ಕಣೆ ಬಡ್ಡೆ ತೋಕೆ ಎದೆ ಮೇಲೆ ಹಾಕ್ಸ್ಕೊಂಡು ಹೋಗಂಗಿರ್ತವೆ. ದೊಡಪ್ಪ, ಇದೇ ನಿಂಗೆ ಮಾತಾಡಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಇಲ್ಲ ಏನಿಲ್ಲ ನೀನು ಏನು ಅಂತ ಕಾತಗೆ. ಓಹೋ, ಬಂದವನೇ ಇಲ್ಲಿ. ಏನು ಎಲ್ಲ ತಾವು ಇವ್ರ ಅಪ್ಪಂದು ಇದು. ಅಲ್ಲಕ್ಕಂತ ದೊಡ್ಡಪ್ಪ, ಇದು ಸರ್ಕಾರಿ ಜಾಗ ಗೋಮಾಳ, ಯಾರು ಮೇಯಿಸ್ಬೋದು, ನೀನು ಮೇಯಿಸು. ಆ ಕಡೆಗೆ ಜಾಗ ಇಲ್ವಾ? ಇದ್ರ ಹೊತ್ತಿಗೆ ಕರ್ಕೊಬಂದು ಮೇಯಿಸು. ನಾನು ಬೇಡ, ನಾನು ನಾನೇ ಕಟ್ಕೊಂಡಿ ನನ್ನ ನಮ್ಮ ಸಮಯ ಎದ್ ಬೇಡವಾ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ದೊಡ್ಡಪ್ಪ. ಅದಾವ ಸಾಕು. ದುಂಡ್ ನೋಡ್ ದುಂಡ ದುಂಡ್ ನೋಡ್ರೆ ಥೂ, ನಿಮ್ಗೆಲ್ಲ ಎರ್ತಿ ಮದುವೆ ಬೇರೆ ಕೇಳು. ನಿಮ್ಮ ಅವ್ನು ಮಾಡಕ್ಕೆ ಕೆಲಸ ಇತ್ತಿಲ್ಲ. ಏನು ನಿನ್ನ ಎರ್ತಿ ಸುತ್ತ ಕೂತಾಳಲ್ಲ ಬಿದ್ದಿದ್ಯಾ? ದೊಡ್ಡಪ್ಪ, ನೀನು ಹಿಂಗೆಲ್ಲ ಮಾತಾಡ್ಬೇಡ ನೀನು. ಅದೇನಂಗೆ ಮಾತಾಡೋದು ನೀನು? ಓ, ನನ್ನ ಇರ್ತಿ ಭಾಳ ಒಳ್ಳೆಯವಳು, ಸುಮ್ಮನೆ ಏನೇನೋ ಮಾತಾಡ್ಬೇಡ ನೀನು. ಓ, ಸೀನ್ಗಿಲ್ ಚೆಲ್ಲ ಕಟ್ಕೊಂಡ್ರೆ ಏನಾರು ಮಾಡ್ಕೊಂಡು ಆಡ್ಬಿದ್ದಾರ ನನಗೆಲ್ಲ ಹೊಲ ತಗೆ ಅಟ್ಕೊಂಡು. ಓಹೋ, ಅಲ್ಲಿ ಅಂತ ನೋಡ್ರೆ ಅಲ್ಲೂ ಅಲ್ಲಿಗೂ ಬರ್ತವೆ, ಅಲ್ಲಿಗುವೆ ಎಲ್ಲ ತಾವು ಇವೇ ಇವ್ರದಯ್ಯ ಎಲ್ಲವ. ನಾವೆಲ್ಲ ಏನು ಕತ್ತೆ ಮೇಯಿಸ್ಬೇಕಲ್ಲ? ಅಲ್ಲಕಂದ್ ದೊಡ್ಡಪ್ಪ, ಇದು ಯಾಕೆ ದೊಡ್ಡಪ್ಪ ನೀನು ಒಬ್ಬನೇ ಮೇಯಿಸ್ಬೇಕಾ? ನಾವು ಮೇಯಿಸ್ಬೇಡ್ದ? ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನನ್ನ ಹೆಂಡ್ತಿ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು. ಇಲ್ಲ ಮಾತಾಡ್ತೀನಿ ಕಲ, ಎಲ್ಲ ಕಿತ್ಕಡಿ ಎಲ್ಲ ಮಾಡ್ಕಡಿ. ನಿಂಗೆ ಹುಚ್ಚಿರ್ಕೊಂಡಿದ್ದದ? ಹೊಡಿತೀನಿ ನೀನು ಬಡ್ಡಿ ಐನೆ ಕಿತ್ತೋಕಂಗೆ. ಓಹೋ, ಬಂದವನೇ ಏನು ದೊಡ್ಡ ಬುದ್ಧು ಅಂತ ಇವನ್ ಕೈ ಬುದ್ಧಿ ಹೇಳ್ಸ್ಕೋಬೇಕು ನಾನು. ದೊಡ್ಡಪ್ಪ, ಅದು ಯಾಕೆ ದೊಡ್ಡಪ್ಪ, ನಾವೇನು ದ್ರೋಹ ಮಾಡಿದವು ದೊಡ್ಡಪ್ಪ ನಿಂಗೆ? ನಾವೇನು ಮೋಸ ಮಾಡಿದವು? ನಮ್ಮ ಕಂಡ್ರೆ ಹಾಕಿವಲ್ಲ ನಿನಗೆ. ನಾವೇನು ಮಾಡಿದವು? ಬರೀ ನಿಂದೆ ಹಿಂಗೆ ಐತಿ ಅಲ್ಲಿ ನೀನು ಯಾವಾಗ್ಲೂ. ನಾವೇನು ಮೋಸ ಮಾಡಿದವ ನಿಂಗೆ? ಒಳ್ಳೆ ಚಂದಾಗ ಆಡ್ತೀಯ ಬಿಡು. ಇಲ್ಲ ಓ, ಹೊಟ್ಟೆ ಉರಿ ಮಾಡೋರು ನೀವು ಕಲ, ನೀವು ಹೊಟ್ಟೆ ಉರಿ ಮಾಡೋರು ನಿಮ್ಮನೆ ಜನ. ಹೊಟ್ಟೆ ನಿಯತ್ತಾಗಿ ಇಲ್ಲ, ಅದಕ್ಕೆ ನಂಗೆ ಇಷ್ಟ ಇಲ್ಲ ಕಲ ನಿಮ್ಮ ಕಂಡ್ರೆ. ನೋಡ್ಲಾ, ಅದೆಲ್ಲ ಬೇಕಾಗಿಲ್ಲ, ನಾನು ಇಲ್ಲೇ ಸಮೇಸ್ಬೇಕು ಕಲ. ಹೊಲ ಕರದೆ. ದೊಡ್ಡಪ್ಪ, ನಿನ್ಗಿಂತ ಮುಂಚೆ ನಾನು ಬಂದು ಇಟ್ಕೊಂಡಿವ್ನಿ.
ನಾನು ಹೋಯ್ಕಿಲ್ಲ, ನಾನು ಇಲ್ಲ ಮೇಯ್ಸದೆಯಾ.
ಎಲ್ಲ ಬಡ್ಡಿ ಐತೆ ನನಗೆ ತಿರ್ಕ ಮಾತಾಡಿಲ್ಲ ನೀನು, ನನಗೆ ಮಾತಾಡಿಯಾ?
ದೊಡಪ್ಪ ದೊಡಪ್ಪ ಬಿಡು ದೊಡಪ್ಪ, ದುಡ್ಡು ಬಿಡು ದೊಡಪ್ಪ, ಆಯ್ತು ಬಿಡು ದೊಡಪ್ಪ, ಅತ್ತ ಕಟ್ಕೊ ಹೋಯ್ತೀನಿ ಬಿಡು. ನಾನೇನು ಮಾಡ್ದಿ ಅಂತ ಮಾಡ್ದಿ ದೊಡಪ್ಪ ನೀನು?
ಹಿಂತಿರ್ಕ ಮಾತಾಡಿಲ್ಲ. ನಮ್ಮ ದೊಡ್ಡಪ್ಪ ಏನೋ ಅಂತದೆ, ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಕೇಳಬೇಕು ಅನ್ನೋ ಬುದ್ಧಿ ಇಲ್ದಾನೆ. ಹಿಂತಿರ್ಕೊಂಬೋಗ್ಲೆ, ಹಿಂತಿರ್ಕೊಂಡು ಬಡ್ಡಿ ಐತೆ ನಿನ್ನ ಹೆಂಗ್ ಹೊಡಿತೀನಿ ಗೊತ್ತಾ ನಿನಗೆ?
ದೊಡಪ್ಪ ನಾನೇನು ಮಾಡಿದ್ದೆ ದೊಡಪ್ಪ? ನೋಡ್ ದೊಡಪ್ಪ, ಏನೋ ನಮ್ಮ ಹಿರಿದು ನಮ್ಮ ದೊಡ್ಡಪ್ಪ ಅಂದ್ಬಿಟ್ಟು ಸುಮ್ಕಾಗಿನಿ. ಬೇರೆ ನನ್ನ ಮೈ ಮೇಲೆ ಕೈ ಮಡಗಿದ್ರೆ ಕೈ ಕತ್ತರಿಸಾಕ್ಬಿಡನು.
ಇದೇನ್ ಮಾಡ್ತಿದ್ ಮರ ಇಲ್ಲಿ? ಯಾಕೆ ಯಾಕೆ ಬೈದ್ಕೊಂಡು ಅಳ್ತಾ ಇದ್ದೀ?
ನೋಡ್ ದೊಡಪ್ಪ, ದೊಡ್ಡಪ್ಪ ಹೊಡೆದ್ಬಿಡ್ತು.
ಯಾಕನ ಮರ ಇದಕ್ಕೆ?
ಅಹಂಕಾರ ಆಡ್ತಾನೆ ಕಣಮಿ. ಏ ನಾನು ಅಲ್ತಕ್ ಹೋದ್ರೆ ಅಲ್ತವು ನೋಡ್ಬೇಕು ಹೆಂಗ ಆಡ್ತಾನೆ ಅಂತ. ಅಲ್ಲಿ ನೋಡ್ರೆ ಅಲ್ಲಿ ಹಂಗ ಆಡ್ತಾನೆ, ಇಲ್ಲಿ ಬಂದ್ರೆ ಇಲ್ಲಿ ಹೇಳ್ತಾವ್ನಿ ಈ ಜಾಗದಲ್ಲಿ ನಾನು ಮೇಯಿಸ್ಬೇಕಾಗಲ್ಲ ಓಲಾ ಅಂತ. ಏ ನನ್ ಕುಟ್ಲೆ ಹಿಂತಿರ್ಕ ಮಾತಾಡ್ತಾನೆ, ನನ್ ಕೋಪ ತಕ್ಕಿಲ್ಲ ನನಗೆ.
ಏನಂದ?
ಗೋಮಾಳ ಸರ್ಕಾರಿ ಜಾಗ ಯಾರು ಮೇಯಿಸ್ಬೋದು ಅಂತ ನನಗೆ ನೋಡು ಎಷ್ಟು ಮಟ್ಕಿದ್ದದು. ಓಹೋ.
ಅವನೇ ಮೇಸ್ಕೊಳ್ಳಂತ ಬಾ, ಅವರೇ ಉದ್ಧಾರ ಆಗಂತೆ. ನಾವ್ ಯಾಕೆ ಕೊಟ್ಟೋರು ಸಿಕ್ಕಿಲ್ಲ.
ಅಲ್ಲಕ್ಕ ದೊಡವ, ಹೇಗೆ ತುಂಬೋದು ದೊಡಪ್ಪ ಹೊಡಿತದಲ್ಲ ದೊಡವ.
ಬನ್ನಿ ತಗಿ.
ಅದೇ.
ಬುದ್ಧಿದ ನಿನ್ಗೆ ಅಲ್ಲ, ನಿನ್ಗೆ ಬಂದ್ರೆ ಕೇಳು, ಅವನಿಗೆ ಕೊಡಕ್ಕೆ ಹೋಗಿದೆ. ಅವ್ರು ಅವ್ನಿಗೆ ಹೇಳಿದ್ರು ಬುಟ್ಟಾಳ ನಿನ್ನ. ಸರಿಯಾಗಿ ಉಗಿಸ್ಕತಿ ಅಷ್ಟೇ ಅವ್ರ ಕೈಲಿ. ಒಳಗೆ ಕಾಲ್ ಕೆತ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಹೋಯ್ತಿಯಲ್ಲ, ಅವ್ರು ಅವ್ನ್ ಗೊತ್ತಾರ ಬುಟ್ಟಾಳ ನಿನ್ನ.
ಹಾಕ್ಬಿಟ್ಟಡ, ಹೋಗ್ ಬಾಯ್ ಮುಚ್ಕೊಡು.
ಬಾ ಇಟ್ಟಕ ಹಂಗಲ್ಲ, ಸತ್ರುಗಳನ್ನ ನಾಶ ಮಾಡೋದು ನಾವು ಹೆಂಗ್ ಮೆತ್ತ ತಣ್ಣ ತೆಪ್ಪಿಟ್ಕೊಂಡೇ ಮಾಡ್ಬೇಕು. ಈಗ ಹರ್ಕೊಂಡು ಅವ್ರ ಕಾರ್ ಆಡ್ಕೊಂಡು ಮಾಡಾರ, ಸುಮ್ ಕೂತ್ಕೋ.
ರಮಿ ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ಯಾವ ತ ನೋಡು ಬುಂಡಮ್ಮ ಬುಂಡಮ್ಮ ಅಂತಾರೆ. ನಾನು ಗಂಡ್ಸಾಗಿದ್ದು ಏನು ಪ್ರಯೋಜನ? ಹಿತ್ತಳ ಪತ್ತಳ ಹಾಕೊಂಡಿರ್ಬೇಕು ಅನ್ನೋ ಹಣೆ ಬರೋ ನನಗೇನಮಿ, ನನಗೇನು ಅಂತ ಬೇಕಾದಾಗ ಸಂಪಾದನೆ ಮಾಡೋದು, ನಾವು ಹಂಗಂಗೆ ನಿಂತ್ಕೊಳ್ಳೋದ? ಹಾಂ, ನನ್ನ ಮಗ ಇಸ್ಪೀಟ್ ಆಡಕ್ಕೆ ಹೋಗಿದ್ರು 15 ತಿಂಗಳು ಆಳೆ ಹೋಗಿ 3 ತಿಂಗಳು ಆಗದೆ ಇನ್ನೂ ಊರಿಗೆ ಬಂದಿಲ್ಲ ಅವನು. ಈ ಬಡ್ಡಿದು ಇಷ್ಟೊತ್ತಿಗೆ ಬಂದದ ನೋಡಿ ದನ ಮೇಸಕ್ಕೆ. ಹಿಂಗಿರುತ್ತೆ ನಾವು ಅಷ್ಟು ಅಚ್ಚುಕಟ್ಟಾಗಿರೋದು, ಅದು ಸಂಪಾದನೆ ಮಾಡ್ಕೊತಿರೋದು. ಹೊಟ್ಟೆಗೆ ಬೆಂಕಿ ಸುಡ್ದಂಗೆ ಆಯ್ತದೆ. ಈ ಬಡ್ಡಿದು ಏನು ಹಿಂಗೆ ಬಟ್ಟಾಡೋದು ಇದು ಎತ್ತಿದೆಯೇ?
ಅಯ್ಯ ಈಗ ನಡಿಯಪ್ಪ ಸುಮ್ಮನೆ ನೀನು, ಅವೆಲ್ಲ ಈಗ ಮಾತಾಡ್ಕೊಂಡು ನಿಂತ್ಕೊಬೇಡ. ಆಮೇಲೆ ಅವ್ರು ಅವ್ನ್ ಗೊತ್ತಾದ್ರೆ ಹೊಡಿತಾಳೆ ಬರ್ಲ ತಂದಿ ಬಾವ ಅನ್ನೋದನ್ನ ಕಾಣ್ದಂಗೆ. ಸುಮ್ಮನೆ ನಡಿಬೇಕು ನೀನು, ಒಳ್ಳೆ ತಲಾಟೆ ಆಡ್ಬೇಡ ನೀನು. ಇನ್ನು ನಡೀರಿ ನೀವು, ನಾನು ಬರ್ತೀನಿ.
ಯಾಕೆ?
ನಾನು ಬರ್ತೀನಿ ನಡಿ ಮರಿಯ, ಹೋಗಿ ಹೇಳ್ಗಿಲ್ಲನು ಹೇಳ್ದಂಗೆ ಖುಷಿ ಮಾಡಿ ಬರ್ತೀನಿ.
ಸರಿ ಸರಿ ಆಯಿತು.
ಪೆದ್ಗುಂಡ ಸುಮ್ಕಿರಪ್ಪ, ಅಳ್ಬೇಡ. ಅಯ್ಯೋ ನಿಮ್ಮ ದೊಡ್ಡಪ್ಪನಿಗೆ ಮಗ ಒಂಥರ ಒಂಥರ ಕೋಪ ಜಾಸ್ತಿ, ನಿನಗೆ ಗೊತ್ತಲ್ಲ. ಹೇಳ್ದಷ್ಟ ಕೇಳ್ಬೇಕು ನೀನು, ಯಾಕೆ ನೀನು ಅಟ್ಕೊಳ್ಳಿಲ್ವಪ್ಪ? ಹೋಗು, ಅಳ್ಬೇಡ, ಸುಮ್ಕಿರಪ್ಪ, ಸುಮ್ಕಿರು ಪೆದ್ಗುಂಡ.
ಅದೇನು ಅಂದಿಲ್ಲಕ್ಕ ದೊಡವ, ಒಳ್ಳೆ ಮಾತಲ್ಲಿ ಹೇಳ್ಬೇಕು ನನ್ಗೆ ಕೇಳ್ತಿದ್ದಿಲ್ವಾ? ಹೇಗೆ ತುಂಬಂದು ಹೊಡೆದ್ಬಿಡದ.
ಆಯ್ತು ಸುಮ್ಕಿರು. ಅಯ್ಯೋ ಅಲ್ವೋ, ಯಾರು ಹೊಡ್ದಾರಪ್ಪ? ಈಗ ನಿಮ್ಮ ಅಪ್ಪ ಬುದ್ಧಿವಂತನ, ಅವನು ದಡ್ಡ ತಾನೆ. ಈಗ ನಿಮ್ಮ ಬುದ್ಧಿ ಕಲ್ಸೋದು ದೊಡ್ಡಪ್ಪನೇ ತಾನೆ. ದೊಡ್ಡಪ್ಪ ಅಂದ್ರೆ ಅಪ್ಪನಂಗೆ ಕಣವ, ಒಂದೇಟು ಆಡ್ರ ತಾನೆ ಏನಂತೆ. ಈಗ ನಿಮ್ಮ ಅವ್ವ ನಿಮ್ಮ ಅಪ್ಪ ಬರ್ದ ನೀನು ಬೇಜಾರು ಮಾಡ್ಕೊಂಡಿಯಾ ಹೇಳು ಕಣಪ್ಪ? ಬೇಜಾರು ಮಾಡ್ಕೋಬಾರ್ದು ನೋಡು, ದೇವ್ರು ಒಳ್ಳೇದು ಕೊಡಕ್ಕಿಲ್ಲ. ಹಿರಿಯರು ಕಿರಿಯರು ಅನ್ನೋ ಗೌರವ ಇರ್ಬೇಕು ತಾನೆ.
ಕೇಳ್ವ ದೊಡವ, ದೊಡ್ಡಪ್ಪ ಹೊಡೆದ್ರು ಹೊಡ್ಸ್ಕೊಂಡಿದ್ದು ನಾನು. ಈಗ ನಿಂತಿರಿಕ ಹೊಡೆದ ನಾನು, ತಿರ್ಕ ಹೊಡೆದ ದೊಡವ, ಹೇಳು ನೀನೇ.
ಆಯ್ತು ಆಯ್ತು ಸುಮ್ಕಿರು. ಅಯ್ಯೋ ನಿನ್ ಬುದ್ಧಿವಂತ ಕಣಪ್ಪ, ಅವನೇ ದಡ್ಡ ಮುಂಡೆ ಮಗ, ಏನೇನೋ ಮಾತಾಡ್ತಾನೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬಿಡ್ತು. ಈಗ ನೀನು ನಿಮ್ಮ ಅವ್ನಿಗೆ ಹೋಗಿ ಹೇಳ್ತೀಯ ಅನ್ಕೋ, ನಮ್ಮ ಬಾವ ಹಿಂಗಂದವನಲ್ಲ ಹಂಗಂದವನಲ್ಲ ಅನ್ಕೊಂಡವಳು ಜಗಳ ಹತ್ಕೊಳ್ಳೋದು, ಆಗ ನಮ್ಮ ಊರಲ್ಲಿ ಕದ್ನ ಹತ್ಕೊಳ್ಳೋದು, ಜನ ಎಲ್ಲ ಹಾಡ್ಕೊಳ್ಳೋದು, ನೋಡು ಅಣ್ಣ ತಮ್ಮದಿರು ಹೆಂಗೆ ಹೊಡೆದಾಡೋರು ಅಂತ. ಚಂದ್ರಪ್ಪ ಹೇಳಕ್ ಹೋಗ್ಬೇಡ ನೀನು ಮನೇಲಿ, ಯಾವುದೇ ಕಾರಣಕ್ಕೂ ಹೇಳಕ್ ಹೋಗ್ಬೇಡ. ನೀನು ಎರ್ತಿಗೋ ನಿಮ್ಮ ಅವ್ನಿಗೋ ಯಾರಿಗೂ ಹೇಳ್ಬೇಡ, ಸರಿಯಾ? ಇಲ್ಲ ಜಗಳ ಹತ್ಕೊಂಡು ಅವ್ರಿಗೆ ಇವ್ರು ಹೊಡೆದು ಇವ್ರಿಗೆ ಅವ್ರು ಹೊಡೆದು, ನೋಡೋಕೆ ಯಪ್ಪ ಹೊಸಿ ದೊಡ್ಡ ಜಗಳ ಅದಲ್ಲ.
ಆಮೇಲೆ ಜೈಲು ಪೈಲ್ಗೆಲ್ಲ ಹೋಗ್ಬೇಕಾಯ್ತದೆ. ಸರಿಯಾ? ನೀನು ಯಾವುದೇ ಕಾರಣಕ್ಕೂ ಹೇಳಕ್ ಹೋಗ್ಬಾರ್ದು, ಸರಿಯಪ್ಪ?
ಇಲ್ಲ ಕಣ್ ದೊಡ್ಡವ, ನಾನು ಒಳಗೆ ಹೇಳಕ್ಕಿಲ್ಲ. ದೊಡ್ಡಪ್ಪ ಅಂದ್ರೆ ಬೇರೆ, ನಮ್ಮ ದೊಡ್ಡಪ್ಪ ಅಂದ್ರೆ ನಮ್ಮ ಅಪ್ಪನೇ ತಾನೇ. ನಾನು ಮನ್ಸಲ್ಲಿ ಅಷ್ಟೊಂದು ಪ್ರೀತಿ ಮಾಡಿಕೊಂಡಿನಿ. ಅಲ್ಲಿ ಅಲ್ತಾಗ ಹೋದ್ರೆ ಅಲ್ತಾಗ ಹೊಡಿತದೆ, ದನ ಮೇಸಕ್ಕೆ ಹೋದ್ರೆ ದನ ಮೇಸಕ್ಕೆ ಹೋಗ್ತಾವು ಹೊಡಿತದೆ. ನಾನು ಕಂಡ್ರೆ ಆಗಕ್ಕಿಲ್ಲ ದೊಡ್ಡಪ್ಪನಿಗೆ. ಹೊಡಿಯೋಕೆ ಬರ್ತದಲ್ಲ ದೊಡ್ಡವ, ನಾನು ಏನು ಮೋಸ ಮಾಡಿದನು?
ಅಯ್ಯೋ, ನಿಮ್ಮ ಬಿರುದಿಕಲ್ಲ ಬಿರುತಿರತ್ತೆ ಕಣಪ್ಪ. ನನ್ನ ತಮ್ಮನ ಮಗ ಬುದ್ಧಿವಂತ ಆಗ್ಬೇಕು ಅಂದ್ಬಿಟ್ಟು ಅರ್ಧಿ ತಾನೆ ನೀನು ಬುದ್ಧಿ ಕಲ್ಸಿರೋದು. ನೀನು ಚಂದ ಕೆಲಸ ಮಾಡಲಿ, ಕೀಮೆ ಮಾಡಲಿ ಅಂತ ಬುದ್ಧಿ ಕಲಿಸ್ತಾ ಇರೋದು ಅರ್ಧಿ ಕಣಪ್ಪ. ಅಯ್ಯೋ, ಹಂಗೆ ಹಿರಿಯರ್ ಕಿರಿಯರ್ಗೆ ಗೌರವ ಕೊಡ್ಲಿಲ್ಲ ಅಂದ್ರೆ ದೇವ್ರು ಕಣ್ ಕಿತ್ಕತ್ತದೆ.
ಆಯ್ತು ಬಿಡು ದೊಡ್ಡವ, ಈಗ ಹೇಳ್ದಲ್ಲ ನೀನು, ಬೇಕಾದ್ರೆ ನೀವೇ ಮೇಯಿಸ್ಕೊಳ್ಳಿ. ಒಳ್ಳೆ ರೀತಿಲಿ ಹೇಳಂಗೆ ಹೇಳಿ, ನಾನು ಕೇಳಕ್ಕಿಲ್ವ ದೊಡ್ಡವ? ದೊಡ್ಡಪ್ಪ ಬಂದು ಹೊಡೆದ್ಬಿಡ್ತಲ್ಲ.
ಅಯ್ಯೋ, ಹುಚ್ಚು ಮುಂಡೆ ಮಗ ಕಣಪ್ಪ, ಅವನು ಹಂಗೆ ಅವ್ನು ತಲೆ ಕೆಟ್ಟೋದನಾಗ ಆಡ್ತಾನೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ತು. ಹೇಳ್ಬಿಡ ಕನ್ಕಂದ, ಹೇಳ್ಬಿಡ ನೀನು. ಹೋಗು, ಕಣ್ಣೀರು ಒರೆಸ್ಕೊಂಡು ಊಟ ಉಂಡ.
ಒಂದು 10 ರೊಟ್ಟಿ ಹಾಕೊಟ್ಟದೆ ತಿನ್ಬೇಕು ಈಗ.
ಖಾರ ಏನು ಮಾಡಿದಳು?
ಹುಳ್ಳಿ ಜಿಂಕ ಮಾಡ್ಬಿಟ್ಟು ರೊಟ್ಟಿ ಹಾಕದೆ.
ಎಲ್ಲಿ ಮಡಗಿದಿ?
ಅಲ್ಲಮ್ಮ, ಅಲ್ತಾವ ತೇವ್ರಿ ಮೇಲೆ ಮಾಡ್ಬಿಟ್ಟು ಬಂದೀನಿ.
ನಂಗೊಂದು ಕೊಡ್ಲಾ? ನಿಮ್ಮ ಚೆನ್ನಾಗಿ ಮಾಡ್ತಿದ್ದೀರಿ ಹುಳಿ ಜಿನ್ಕ ರೊಟ್ಟಿ, ನಂಗೊಂದು ಕೊಟ್ಟಿಯಾ?
ಹಾಂ, ಹ್ಞೂ, ಕೊಡೋಕ್ಕಿಲ್ಲ, ನನಗೆ ಹೊಟ್ಟೆ ಹಸಿತದೆ, ತಿನ್ನಬೇಕು.
ಓ ಆಯ್ತಾಯ್ತು, ಬಕಾಸುರ. ಸರಿ, ನೀನೇ ತಿನ್ನು, ಹೇಳ್ಬಿಡ. ಆಮೇಲೆ ಜಗಳ ಹತ್ಕೋತಾರೆ, ಆಮೇಲೆ ಕಣ್ಣಲ್ಲಿ ನೋಡ್ಬೇಕಾಯ್ತದ ನೀನೇ. ನೋಡುಗು, ಪೆದ್ಗುಣ್ಣಿಂದ ಜಗಳ ಹತ್ಕತ್ತಂತೆ ಅಂದ್ಬಿಟ್ಟು ನಿನಗೆ ಕೆಟ್ಟ ಹೆಸರು ಕಣಪ್ಪ.
ಸರಿ ದೊಡ್ಡವ, ನಾನು ಹೇಳಕ್ಕಿಲ್ಲ, ಚೆನ್ನಾಗಿರ್ಬೇಕು ಅಂತ ತಾನೇ ನಂಗೆ ಇಷ್ಟ.
ಅಯ್ಯೋ, ನೀನು ಬುದ್ಧಿವಂತ ಕಣಪ್ಪ, ನನಗೆ ಗೊತ್ತಿಲ್ವಾ? ಭಾಳ ಬುದ್ಧಿವಂತ. ಹೋಗು, ಅಟ್ಕೊಂಡು ಆತಾಗೋಗಿ ಮೇಯ್ಸೋಗು. ಇಲ್ಲಿ ನಾವು ಬಿಡ್ತೀವಿ ಒಂದೆರಡು ಮೇಯ್ಲಿ ನಮ್ಮ ಸನುವೆ.
ಸರಿ ಆಯಿತು, ನೀವೇ ಮೇಯಿಸ್ಕೊಳ್ಳಿ.
ಹೋಗು ಹೋಗು. ಅಯ್ಯೋ ಪೆದ್ ಮುದೇವಿ.
ಇನ್ನೊಂದ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನಮ್ಮ ದೊಡ್ಡಪ್ಪನ ಹೆಂಗೆ ಹೊಡ್ಬಿಡ್ತು ಅಂದ್ಬಿಟ್ಟು. ನಾನು ಏನಾರು ತಪ್ಪು ಮಾಡಿದ ನೀವೇ ಹೇಳಿ. ನಾನು ಏನು ತಪ್ಪು ಮಾಡಿಲ್ಲ ಅಂದ್ರೆ ನಮ್ಮ ದೊಡ್ಡಪ್ಪ ಹೊಡಿತದೆ ನನಗೆ. ಸರಿ, ನಾನು ಹೇಳೋಕ್ಕೇನು ಹೋಯ್ಕಿಲ್ಲ. ಆಮೇಲೆ ನಮ್ಮ ಅವ್ವನು ನಮ್ಮ ದೊಡ್ಡಪ್ಪರು ಜಗಳ ಕತ್ಕಂದ್ರೆ ನನಗೆ ಕೆಟ್ಟ ಹೆಸರು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.